ಭಾರತೀಯ ಬೌದ್ಧ ಮಹಾಸಭಾ ಮಂಡ್ಯ ಜಿಲ್ಲೆ ಶಾಖೆ ಆಶ್ರಯದಲ್ಲಿ ಮೇ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಮಂಡ್ಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಸಮೀಪವಿರುವ ಬುದ್ಧ ಧ್ಯಾನ ಕೇಂದ್ರದಲ್ಲಿ ಭಗವಾನ್ ಬುದ್ಧರ ಎರಡ್ ಸಾವಿರದ ಐನೂರ ಅರವತ್ತೆಂಟನೇ ವೈಶಾಖ ಪೂರ್ಣಿಮಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಬಿಎಸ್ಐ ಸಂಘಟನೆಯ ಖಜಾಂಚಿ ಕೆ ಸಿದ್ದಯ್ಯ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ನಡೆಯಲಿರುವ ಬುದ್ಧ ಜಯಂತಿ ಕಾರ್ಯಕ್ರಮವನ್ನು ಚಾಮರಾಜನಗರದ ನಳಂದ ಬೌದ್ಧ ವಿಶ್ವವಿದ್ಯಾನಿಲಯದ ಬಂತೆ ಬೋಧಿ ದತ್ತಾತೇರ ಅವರು ಉದ್ಘಾಟಿಸಲಿದ್ದು, ಕೊಳ್ಳೇಗಾಲದ ಜೇತವನ ಬುದ್ಧ ವಿಹಾರದ ಮನೋರಕ್ಷಿತ ಬಂತೇಜಿ ಅವರು ಪ್ರವಚನ ನೀಡಲಿದ್ದು, ಬೆಂಗಳೂರಿನ ಲೋಕರತ್ನ ಬುದ್ಧ ವಿಹಾರದ ಧರ್ಮವೀರ ಬಂತೇಜಿ ಅವರು ದೀಕ್ಷಾ ಬೋಧನೆ ಮಾಡಲಿದ್ದಾರೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಭಾರತೀಯ ಬೌದ್ಧ ಮಹಾಸಭಾದ ಮಂಡ್ಯ ಜಿಲ್ಲಾ ಶಾಖೆಯ ಅಧ್ಯಕ್ಷ ಬಿ ಅನ್ನದಾನಿ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಭಾರತೀಯ ಬೌದ್ಧ ಮಹಾಸಭಾ ದಕ್ಷಿಣ ಕರ್ನಾಟಕ ಭಾಗದ ಅಧ್ಯಕ್ಷ ಎಂಸಿ ಶಿವರಾಜು, ರಾಜ್ಯ ಯುವ ಘಟಕದ ಅಧ್ಯಕ್ಷ ದರ್ಶನ್, ಮಂಡ್ಯ ಭಾರತೀಯ ಬೌದ್ಧ ಮಹಾಸಭಾ ಪೋಷಕ ಎಸ್ ಎಸ್ ಸಿದ್ದಯ್ಯ, ಅಂಬೇಡ್ಕರ್ ವಾದಿ ಬಿಬಿ ಲಿಂಗಣ್ಣಯ್ಯ ಭಾಗವಹಿಸಲಿದ್ದಾರೆ. ಆದ್ದರಿಂದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಈ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೈದು ಐದು ಶ ಶನಿವಾರ ಕಾರ್ಯಕ್ರಮ ಆಯೋಜನೆ ಮಾಡಿ ಮಾಡಿದ್ದೀವಿ. ಬೆಳಿಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಬುದ್ಧ ಧ್ಯಾನ ಕೇಂದ್ರ ಅಂಬೇಡ್ಕರ್ ಭವನದಲ್ಲಿ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮವನ್ನು ಆ್ಯಕ್ಚುಲಾಗಿ ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಪೂರ್ಣಿಮೆ ಇವತ್ತು ಮಾಡಬೇಕಾಗಿತ್ತು. ಆದರೆ ಬೌದ್ಧ ಬಿಕ್ಕುಗಳು ಎಲ್ಲರೂ ಈ ಈ ದಿನ ಎಂಗೇಜ್ ಆಗಿರೋದ್ರಿಂದ ಈ ಕಾರ್ಯಕ್ರಮವನ್ನು ನಾವು ಇಪ್ಪತ್ತೈದನೇ ತಾರೀಕು ಶನಿವಾರ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಬಂತೆ ಬೋಧಿದತ್ತ ಅವರು, ನಳಂದ ಬೌದ್ಧ ವಿಶ್ವವಿದ್ಯಾನಿಲಯ ಚಾಮರಾಜನಗರ ಅವರು ಇವರು ಬರ್ತಾ ಇದ್ದಾರೆ. ಪರಮಪೂಜ್ಯ ಮನೋರಕ್ಷಿತ ಬಂತೇಜಿ ಜೇತವನ ಬುದ್ಧವಿಹಾರ ಚನ್ನಲಿಂಗನಹಳ್ಳಿ ಕೊಳ್ಳೇಗಾಲ ಇವರು ಸಹ ಬರ್ತಾ ಇದ್ದಾರೆ. ಮತ್ತು ಪರಮಪೂಜ್ಯ ಧರ್ಮವೀರ ಬಂತೇಜಿ ಲೋಕರತ್ನ ಬುದ್ಧವಿಹಾರ ಸ್ಫೂರ್ತಿಧಾಮ ಬೆಂಗಳೂರು ಇವರು ಸಹ ಆಗಮಿಸ್ತಾ ಇದ್ದಾರೆ. ಇವ್ರ ಜೊತೆಗೆ ಎಂ ಸಿ ಶಿವರಾಜ್ ಅವರು ಅಧ್ಯಕ್ಷರು, ಭಾರತೀಯ ಬೌದ್ಧ ಮಹಾಸಭಾ ದಕ್ಷಿಣ ಕರ್ನಾಟಕ ಭಾಗ ಇವರು, ಆಯುಷ್ಮಾನ್ ಅನ್ನದಾನಿಯವರು ಅಧ್ಯಕ್ಷರು, ಭಾರತೀಯ ಬೌದ್ಧ ಮಹಾಸಭಾ ಮಂಡ್ಯ ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಜನರು ಬರುವ ಹಾಗೆ ಭಗವಾನ್ ಬುದ್ಧರ ಒಂದು ಮೆಸೇಜನ್ನು ತಲುಪಿಸೋದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ.
ಈ ಸುದ್ದಿಗೋಷ್ಠಿಯಲ್ಲಿ ಚಂದ್ರಹಾಸ್, ಸಿದ್ದರಾಜು, ಬಿ ಅನ್ನದಾನಿ ಸೇರಿದಂತೆ ಇತರರು ಹಾಜರಿದ್ದರು.